ನಮಸ್ತೆ ಮಕ್ಳ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಾವು ಸಿಕ್ಸ್ ಸ್ಟ್ಯಾಂಡರ್ಡ್ ಫಿಸಿಕಲ್ ಎಜುಕೇಷನಲ್ಲಿ ಲೆಸನ್ ನಂಬರ್ ಲೆವೆನ್ ನ್ಯಾಷನಲ್ ಆ್ಯಂಥಮ್ ಇದಕ್ಕೆ ಸಂಬಂಧಪಟ್ಟಂಥ ಕ್ವೆಶನ್ ಆನ್ಸರ್ಸ್ನ ನೋಡೋಣ ಮಕ್ಕಳ ನೋಡಿ ಎಕ್ಸಸೈಸ್ನಲ್ಲಿ ಮೊದಲನೇದಾಗಿ ಫಸ್ಟ್ ಹೆಡ್ಡಿಂಗು ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸೂಟಬಲ್ ಆನ್ಸರ್ಸ್ ಫಸ್ಟ್ ಒನ್ ನೋಡಿ ನ್ಯಾಷನಲ್ ಫ್ಲ್ಯಾಗ್ ಈಸ್ ಹೋಸ್ಟೆಡ್ ಆನ್ ಡ್ಯಾಶ್ ಫೆಸ್ಟಿವಲ್ಸ್ ಆನ್ಸರ್ ಈಸ್ ನ್ಯಾಷನಲ್ ಫೆಸ್ಟಿವಲ್ಸ್ ಸೆಕೆಂಡ್ ಒನ್ The national anthem is taken from Dash. Answer is taken from the work Geetanjali. Third one, there are dash number of spokes in the Ashoka Chakra. Answer is 24 number. Next writing note, pick the appropriate answer. First one, date on which the national flag was officially hosted. ऑप्शन ये जुलाई ट्वेंटी सेकेंड ऑप्शन बी जनवरी ट्वेंटियथ 1947, ऑप्शन सी जून ट्वेंटी सेकेंड ऑप्शन फोटी जुलाई ट्वेंटी सेकेंड एट करेक्ट आंसर इज़ जुलाई ट्वेंटी सेकेंड ओके सेकेंड वन नौ अशोक चक्र ईज एट देंटर ऑफ़ द strap with the color option a saffron option b white option c green option d blue the correct answer is option b white third one be, only the first dash lines are taken from the geetanjali option a 13 option b 15 option c 10 option d 14 करेक्ट आंसर ऑप्शन ए थर्टी नेक्स्ट हेडिंग नोड़ी मकला मैच द फॉलोइंग फर्स्ट वन सैफ्रैक्रिफनल आंथम फार्टी एकेंड्स वैट ट्रूथ् जनवरी ट्वेंटी सिक्त national फेस्टिवल नेक्स्ट हेडिंग नो ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಒನ್ ಸೆಂಟೆನ್ಸ್ ಈಚ್ನ್ ನಂಬರ್ ಒನ್ ನೋಡಿ ಮಕ್ಳ ಇದು ಸ್ಟ್ಯಾಂಡರ್ಡ್ ಲೆಸನ್ ನಂಬರ್ ಲೆವೆನ್ ಅಲ್ಲಿ ನ್ಯಾಷನಲ್ ಆ್ಯಂತ ಫೋರ್ತ್ ಮೇನಲ್ಲಿ ಫಸ್ಟ್ ಕ್ವೆಶನ್ ನೋಡಿ ವಿಚ್ ಆರ್ ದ ಕಲರ್ಸ್ ಫೌಂಡ್ ಇನ್ ದ ನ್ಯಾಷನಲ್ ಫ್ಲಾಗ್ ಆನ್ಸರ್ ಈಸ್ ದ ಕಲರ್ಸ್ ಫೌಂಡ್ ಇನ್ ದ ನ್ಯಾಷನಲ್ ಫ್ಲ್ಯಾಗ್ ಆರ್ನ್ ವೈಟ್ And green. Question number two. When was the national anthem accepted? Answer. The national anthem was accepted on January 24th, 1950. Okay. Next is question number three. What does the green color in the flag denote? Answer is the green color in the flag denotes. ಪ್ರಾಸ್ಪರಿಟಿ ಮಕ್ಕಳ ಇಲ್ಲಿಗೆ ನ್ಯಾಷನಲ್ ಆಂಥಮ್ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕ್ವೆಶನ್ ಆ್ಯಂಡ್ ಆನ್ಸರ್ಸು ಫಿಲ್ ಇನ್ ದ ಬ್ಲ್ಯಾಂಕ್ಸು ಟಿಕ್ ದ ಅಪ್ರೋಪ್ರಿಯೇಟ್ ಆನ್ಸರ್ಸು ಮ್ಯಾಚ್ ದ ಫಾಲೋಯಿಂಗು ಎಲ್ಲವೂ ಮುಗಿದಿದೆ ಮಕ್ಕಳ ಇದಿಷ್ಟೇ ಅಲ್ಲದೆ ಸಿಕ್ಸ್ ಸ್ಟ್ಯಾಂಡರ್ಡ್ ಕನ್ನಡ ಸಹ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿದೆ ಅದನ್ನು ಸಹ ನೀವು ರೆಫರ್ ಮಾಡ್ಬೋದು ಯಾರಿಗಾದರೂ ಕನ್ನಡ ಓದೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದರೆ ರೀಡಿಂಗ್ ಸೆಷನ್ ಸಹ ನಮ್ಮ ಚಾನಲಲ್ಲಿ ಈಗಾಗಲೇ ಅಪ್ಲೋಡ್ ಆಗಿದೆ ಎಲ್ಲವನ್ನು ನೋಡಿ ಎಂಜಾಯ್ ಮಾಡ್ತಾ ಕಲೀರಿ ಮಕ್ಕಳ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಬಾಯ್